ಗ್ರಾಮದ ಆರಾಧ್ಯ ದೈವ ಅಮೋಘ ಸಿದ್ಧನ ಪಾದಕನ್ನು ನಮಸ್ಕರಿಸಿ, ಇವತ್ತಿನ ಈ ಬೃಹತ್ ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಬಬಲೇಶ್ವರ ಕ್ಷೇತ್ರದ ಜನಪ್ರಿಯ ಶಾಸಕರಾದ mb Patil ಸಾಹೇಬ್ರೆ ಹಾಗೂ ವೇದಿಕೆಯ ಮೇಲೆ ಆಸೀನರಾದಂಥ ನಮ್ಮ ಊರಿನ ಎಲ್ಲ ಗಣ್ಯಾತೀತ ಹಿರಿಯರೇ, ಇಲ್ಲಿ ಆಗಮಿಸಿದ ನನ್ನ ಸಹೋದರರು, ಸಾಹೇಬರು ಏನ್ ಕೆಲಸ ಮಾಡಿದಾರ ಅಂತಕ್ಕಂಥದ್ದು ಈಗ ಹಿರಿಯರಾದಂಥ ಅರ್ಜುನ್ ರಾಠೋಡ್ ಅವರು, ಸಿದ್ದಣ್ಣ ಸಕ್ಕರೆ ಅವರು, ಚಂದ್ರ ದಳೆ ಅವರು ಹೇಳಿದ್ದಾರೆ. ತಮಗೂ ಗೊತ್ತದ, ಒಂದೇ ಈ ಚುನಾವಣೆ ಒಳಗೆ ಈಗ ಅವರು 5 ವರ್ಷ ಯಾವುದೇ ಒಂದು ಕಾರ್ಯ ಮಾಡದೆ ನಿಮ್ಮ ಹತ್ತಿರನೂ ಬರ್ಲಾರ್ದೇನೆ ಈ ಇಲೆಕ್ಷನ್ ಸಮೀಪ ಬಂದಾಗ ಬರ್ತಾರ ಅವ್ರು. ನಿಮಗೆ ಈಗ ಯಾವುದೇ ಒಂದು ಆಮಿಷವನ್ನು ತೋರಿಸುತ್ತ ಬರ್ತಾರ. ಸಾಹೇಬರು ನಮ್ಮ ಸಂಬಂಧ ಈ ಅರಕೇರಿ ಒಂದೇ ಗ್ರಾಮಕ್ಕೆ 47 ಕೋಟಿ ರೂಪಾಯಿ ಅಮೋಘಸಿದ್ಧ ನೀರು ನೀರಾವರಿ ಮಾಡಿಕೊಟ್ಟಾರ ಒಂದೇ. ಮತ್ತು ಸಾಕಷ್ಟು ಸಮುದಾಯ ಭವನ ಆಗಲಿ, ಒಂದು 8-10 ಕೋಟಿ ರೂಪಾಯಿ ಅಮೋಘಸಿದ್ಧ ಗುಡ್ಡಕ್ಕೆ, ನಮ್ಮ ಅರಕೇರಿ ಇಲ್ಲಿ ಪದ್ಮಾವತಿ ದೇವಸ್ಥಾನಕ್ಕೆ ಒಂದು 35 ಲಕ್ಷದ್ದು, ಒಂದು 20 ಲಕ್ಷದ್ದು, ಒಂದು ಸುಮಾರು ಒಂದು 50 ಲಕ್ಷ ರೂಪಾಯಿ ಹಾಕಿರ್ತಾರೆ. ಅದಕ್ಕೆ ನಮ್ಮೆಲ್ಲ ಸಹೋದರರಿಗೆ ಒಂದು ನಾ ಕೇಳ್ಕೊಳ್ಳೋದೇನಂದ್ರ, ಇದ್ದಾಗ ಯಾವುದೇ ಒಂದು ವಸ್ತುವಿನ ಬೆಲೆ ಗೊತ್ತಾಗೋದಿಲ್ಲ ನಮಗೆ. ನಮ್ಮ ಹತ್ರ ಇರ್ತದ, ಅದ್ರ ಬೆಲೆ ಗೊತ್ತಾಗೋದಿಲ್ಲ. ಆ ವಸ್ತು ನಮ್ ಬಿಟ್ಟು ಹೋಯ್ತಪ್ಪ ಅಂದ್ರ ಯಾವುದೇ ಒಂದು ವಿಷಯದಾಗ ಅವಾಗ ಗೊತ್ತಾಗ್ತದೆ. ಈಗ ಸಿದ್ದೇಶ್ವರ ಸ್ವಾಮಿಗಳು ನೋಡ್ರಿ, ಎಲ್ಲರೂ ಇಲ್ಲೇ ಬಹಳ ಮಂದಿ ಅವ್ರ ಪ್ರವಚನ ಕೇಳಕ್ಕೆ ಎಲ್ಲಿ ಹೋದ್ರು ಹೋಗ್ತಿದ್ರು ಜನ, ಅವ್ರ ಪ್ರವಚನ ಕೇಳ್ತಿದ್ರು. ಬಟ್ ಸಿದ್ದೇಶ್ವರ ಅಪ್ಪವ್ರಿಗೆ ಒಂದ್ ಏನೋ ನೋವಿತ್ತು, ಸಣ್ಣ ನೋವಿತ್ತಪ್ಪ ಅಂದ್ರೆ ಯಾರು ಅವ್ರೇನ್ ಹೇಳ್ತಾರಲ್ಲ ಅದನ್ನ ಪಾಲನೆ ಮಾಡ್ತಿದ್ದಿಲ್ಲ. ಬರೀ ಹೋಗುದು, ಜಾತ್ರೆ ಹೋಗುದು, ಲಕ್ಷಗಟ್ಟಲೆ ಜನ ಕೊಡೋದು, ನೋಡೋದು, ಬರೋದು, ಪಾಲನೆ ಮಾಡ್ತಿದ್ದಿಲ್ಲ. ನಮ್ಮದೇನಾಗ್ಯದ, ಒಂದು ವಸ್ತುವಿನ ಮೇಲೆ ಸಿದ್ದೇಶ್ವರಪ್ಪವ್ರ ಪ್ರವಚನ ಕೇಳಿ ಬರೋದು, ಪಾಲನೆ ಯಾರು ಮಾಡ್ತಿದ್ದಿಲ್ಲ. ಹಂಗ ಈಗ ಸಾಹೇಬ್ರ ಒಂದು ಏನು ಸಾಹೇಬ್ರ ನಮ್ಮಲ್ಲಿ ಇದಾಗಲಿಲ್ಲ ಅಂದ್ರೆ ಮುಂದೆ ಕಾಲಾಂತರ ನಾವೆಲ್ಲರೂ ಮುಂದೆ ಅನುಭವಿಸಬೇಕಾಗ್ತದೆ. ಈಗ ನಾಲ್ಕಂದವ್ರು ಕಣ್ಣೂರ್ದವ್ರು ಕೇಳ್ರಿ ನೀವು, ಸಾಹೇಬ್ ನಮ್ಮ ಕ್ಷೇತ್ರಕ್ಕೆ ಯಾಕೆ ಗೆಲ್ಲತ್ತಾರ ಹೊರಗಿನವರು. ನಿನ್ನೆ ನನಗೆ ಸಂಘದವರು ತಿಕ್ಕೊಂಡವ್ರು ಫೋನ್ ಮಾಡಿದ್ರು, ಸಾಹೇಬ್ರ ಎಲೆಕ್ಷನ್ ನಾವು ಪ್ರಚಾರ ಮಾಡತ್ತೀವ್ರಿ, ನಿಮ್ಮಲ್ಲಿ ಹೆಂಗ ಕೇಳ್ತಿದ್ರು. ಅವ್ರು ಏನ್ ಮಾಡತ್ತಾರ ಅಪಪ್ರಚಾರ ಸಮಾನದವ್ರಿಗೆ ನಮಗೆ ಹೇಳುದು, ಅರಕೆರೆ ಬಿಜೆಪಿ ಹಿನ್ನಡೆ ಅಂತ ಹೊನ್ನಡದವ್ರಿಗೆ ಹೇಳುದು.
ಅಲ್ಲಿ ಹೊನವಾಡದಾಗ ಏನೂ ಇಲ್ಲ ಅಂತ ನಮಗೆ ಹೇಳುದು. ಈಗ ಪ್ರತಿಯೊಂದು ಊರಾಗ ಈ ಟೈಪ್ ನಡೆಸ್ಯಾರ ಅವ್ರು, ಬರೀ ಅಪಪ್ರಚಾರ. ಈಗ ನಮ್ಮಲ್ಲಿನೂ ಏನೂ ಬಂಡವಾಳ ಇಲ್ಲ, ಅವ್ರದ್ದು ಏನೂ ಬಂಡವಾಳ ಎಲ್ಲಿನೂ ತಗೊಳಕ್ ಏನಿಲ್ಲ ಬಂಡವಾಳ, ಬರೇ ನಮ್ಮಲ್ಲೇ ಜಗಳ ಹಚ್ಚೋದು. ಈ ದಯಮಾಡಿ ನಮಗೆ ಮೂರು ತಂಡೆ ಎರಡು ಊರಿನ ಯುವಕರು ಎಲ್ಲ ಶರೀರ ಇಲ್ಲಿ ಪಂಚಾಯತಿ ಎಲ್ಲ ನಮೂನೆ ಅದಾವ. ಈ ಪಂಚಾಯತಿ ಒಳಗೆ ನಾವು ಎಲೆಕ್ಷನ್ ಮಾಡಿದ್ದ ಅಪೋಸಿಟ್ ನಮ್ಮೂರೇ ಇದಾರ, ಬಿಬ್ಬರು ನಮ್ಮೂರೇ ಇದಾರ, ಅದನ್ನ ಜಗಳ ಹಚ್ಚಲಾಗ್ತಾರ ಅವರು. ಅದಕ್ಕ ಎಲ್ಲ ಬಂದಾರ ಬಂದಿದ್ದಕ್ಕೆ ದೇವಸ್ಥಾನದ ಮುಂದೆ ಒಂದು ಗುಪ್ತ ಮನಸ್ಸಿನಿಂದ ಯಾವುದೇ ಒಂದು ಮನಸ್ಸಿನಾಗ ಇರ್ಲಾರ್ದೆ ಸಾವಿರ ಎಲೆಕ್ಷನ್ ಎಲ್ಲರೂ ಮಾಡೋನು. ಯಾವುದೇ ನೀವು ಅದು ಪಂಚಾಯತಿ ಎಲೆಕ್ಷನ್ ತಲೆ ಇಟ್ಕೊಳಕ್ ಹೋಗ್ಬೇಡ್ರಿ. ನಾ ಮನೇನು ಸ್ಪಷ್ಟೀಕರಣ ಕೊಟ್ಟಿನಿ. ಪಂಚಾಯತಿಯಾಗ ನಿಮ್ಗೆ ಇನ್ನೂ ನೋವಿತ್ತಪ್ಪ ಅಂದ್ರೆ ನಾವು ಯಾರು ನಿಂತಾಕ್ರಾಗ ಸನ್ನದ್ದವರಾಗ್ಲಿ ನಾವಾಗ್ಲಿ ಅರ್ಜುನ್ ಮಾತಾಡೋರು ಯಾರು ನಿಂತಾಕ್ರಾಗ ಅವ್ರಿಗೆ ವಿರೋಧ ಮಾಡ್ರಿ. ಸಾವಿರ ಎಲೆಕ್ಷನ್ ಒಬ್ರು ಅಸಮಾಧಾನ ಅನ್ನೋದು ಮಾಡಿದ ಆದ್ರೆ ನಮ್ಮ ಹಿರಿಯರು ಹೇಳ್ದಂಗ ನಮ್ಮ ಪಂಚಾಯತಿ ಲೀಡ್ ಆಗ್ತದ. ಪಂಚಾಯತಿ ಲೀಡ್ ಆಗೋದ್ರಾಗ ಯಾವುದೇ ಸಂಶಯ ಇಲ್ಲ. ಸಾವಿರ ನಾವು ಹೇಳಿಬಿಟ್ಟೆವು. ನೀವೆಲ್ಲ ತಮ್ಮೆಲ್ಲರೂ ಪರವಾಗಿ ಎಲ್ಲ ನಮ್ಮ ಹಿರಿಯರು ಎಲ್ಲ ಪಂಚಾಯತಿ ಸದಸ್ಯ ಹಿಡ್ಕೊಂಡ ನಾವಂದ್ರ ಲೀಡ್ ಆಗ್ಲಿಕ್ಕಂದ್ರೆ ಸಾವಿರ ಮನೆಗೆ ಬರೋದು ಅಂತ ಹೇಳಿ ನಾವು ಲೀಡ್ ಮಾಡಿ ಕೊಡ್ತೇವೆ. ಯಾವುದೇ ಪರಿಸ್ಥಿತಿ ಅರಕೇರಿ ಪಂಚಾಯತ್ ಲೀಡ್ ಮಾಡಿ ಕೊಡ್ತೇವೆ. ಯಾವುದು ವಿರೋಧಿಗಳ ಒಂದು ವಿಷಯ ತಲೆ ಕೊಡೋದ ಹೋಗ್ಬೇಡ್ರಿ ಯಾರು. ಮತ್ತ ಇಲ್ಲ, ಈಗ ನಾವು ಲೀಡ್ ಮಾಡಿ ಕೊಟ್ಟೇವೆ ಅಂದ್ರೆ ಯಾರು ಒಬ್ಬರ ಹೆಸರು ಬರಂಗಿಲ್ಲ, ತಮ್ಮೆಲ್ಲರೂ ಇಡೀ ನಮ್ಮ ಊರ ಹೆಸರು ಬರ್ತದ. ಏನ ನಮ್ಮ ಊರ ಹೆಸರು ಬರ್ತದ. ಅದಕ್ಕೆ ದಯಮಾಡಿ ಎಲ್ಲರೂ ಈ ಒಂದು ಸಾಹೇಬರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಲೀಡ್ ಮಾಡಿ ಕೊಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.